ಬಾಗಲಕೋಟೆಯ ನವನಗರದಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಸಮಸ್ತ ಬಸವಪರ ಸಂಘಟನೆಗಳ ಆಶ್ರಯದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ಜರುಗಿತು. ಈ ಹಿನ್ನೆಲೆ ನವನಗರದಲ್ಲಿ ಬಸವ ರಥಯಾತ್ರೆ ಸಂಭ್ರಮ ಸಡಗರದಿಂದ ನೆರವೇರಿಸಲಾಯಿತು. ಅನುಭವ ಮಂಟಪ, ಬಸವಣ್ಣನವರ ಭಾವಚಿತ್ರ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಒಳಗೊಂಡಂತೆ ಶರಣರ ಭಾವಚಿತ್ರ ಹೊತ್ತ ಬಸವ ರಥಯಾತ್ರೆ ಸಾಮರಸ್ಯದ ನಡಿಗೆ ಮೆರವಣಿಗೆ ವಿದ್ಯಾಗಿರಿಯಿಂದ ಪ್ರಾರಂಭವಾಯಿತು. ಎಂಬಿಎ ಕಾಲೇಜು ಸರ್ಕಲ್ನಿಂದ ಆರಂಭವಾಗಿರುವಂತಹ ಮೆರವಣಿಗೆ ಇಂಜಿನಿಯರ್ ಕಾಲೇಜ್ ಸರ್ಕಲ್, ಕಾಳಿದಾಸ ವೃತ್ತದ ಮೂಲಕ ಕಲಾಭವನದವರೆಗೆ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನಾಡೋಜ ಬಾಳ್ಕಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಕೂಡಲ ಸಂಗಮದ ಬಸವಧರ್ಮ ಪೀಠದ ಗಂಗಾ ಮಾತಾಜಿ, ಗದಗಿನ ತೋಂಟದಾರ್ಯ ಮಠದ ಡಾಕ್ಟರ್ ತೋಂಟದ ಸಿದ್ದರಾಮ ಸ್ವಾಮೀಜಿ, ಸಾಣೆಹಳ್ಳಿ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ನಿಡಸೋಸಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ, ಗುಳೇದಗುಡ್ಡ ಜಗದ್ಗುರು ಬಸವರಾಜ ಪಟ್ಟದಾರ ಸ್ವಾಮೀಜಿ, ಕೂಡಲ ಸಂಗಮದ ಪಂಚಮಶೀಲ ಪೀಠದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ, ಭೂವಿ ಗುರುಪೀಠದ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಇಲ್ಕಲ್ಲಿನ ಗುರುಮಹಾಂತ ಸ್ವಾಮೀಜಿ ಸೇರಿ ಬಸವನಿಷ್ಠೆಯ ವಿವಿಧ ಸಮುದಾಯಗಳ ಮಠಾಧೀಶರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಕಲಾಭವನದಲ್ಲಿ ಶಟಸ್ಥಳ ಧ್ವಜಾರೋಹಣವನ್ನು ಮಾಜಿ ಸಚಿವರಾಗಿರುವಂತಹ ಎಸ್ಆರ್ ಪಾಟೀಲ್ ನೆರವೇರಿಸಿದರು.
ಭಲರೆ ಬಸವಯ್ಯ ಬಸವರಸ,
ಭಲರೆ ಬಸವಯ್ಯ ಬಸವರಸ ನಿನ್ನುಸಿರು.
ಭಲರೆ ಬಸವಯ್ಯ ಬಸವರಸ ನಿನ್ನುಸಿರು.
ಭಲರೆ ಬಸವಯ್ಯ ಬಸವರಸ ನಿನ್ನುಸಿರು.
ಭಲರೆ ಬಸವಯ್ಯ ಬಸವರಸ ನಿನ್ನುಸಿರು. ಉಲ್ಲಾಸೆ ಮುಡಿಯೂತಿ ಕಲ್ಯಾಣದಲ್ಲಿ ಬಸವಣ್ಣ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲಿಗಕ್ಕೆ ನೀ ಕೈಯ ಮುಗಿಯೂತಿ, ಕಲಿಗಕ್ಕೆ ನೀ ಕೈಯ ಮುಗಿಯೂತಿ.
ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು.
ಬಸವಣ್ಣ ದಾಸೋಹ ಕಲಿಸಿದನು.
ದೇಶ ದೇಶೆಲ್ಲ ಕೇಳುತ್ತಲೀ.
ದೇಶೆಲ್ಲ ಕೇಳುತ್ತಲೇ.
ದೇಶ ದೇಶೆಲ್ಲ ಕೇಳುತ್ತಲೀ ಹೊಸ ಮಾತ.
ವೇದಾಹುತಿಯಂದು ಹಾಸಿದವು ವೇದಾಹುತಿಯಂದು, ಮಲ್ಲಿಗೆ ಇರುವಾಗ ಮುಳ್ಳಾಗೆ ಮುಡಿಯುತ್ತಿ, ಮಲ್ಲಿಗೆ ಇರುವಾಗ ಮುಳ್ಳಾಗೆ ಮುಡಿಯುತ್ತಿ. ಕಲ್ಯಾಣದಲ್ಲಿ ಬಸವಣ್ಣ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲಿಗಕ್ಕೆ ನೀ ಕೈ ಮುಗಿಯುತ್ತಿ.
ಮಠಾಧೀಶರ ಒಕ್ಕೂಟವು ಸಾಮರಸ್ಯಕ್ಕಾಗಿ ನಡಿಗೆಯನ್ನ ಪ್ರಾರಂಭಿಸಿದೆ. ಈ ಸಾಮರಸ್ಯದ ನಡಿಗೆಯಲ್ಲಿ ಸಕಲ ಜೀವನ ಸುವುದಕ್ಕಾಗಿ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಶಿವಯೋಗಿಗಳವರ ಮಾರ್ಗದರ್ಶನದಲ್ಲಿ.
ಕಾರ್ಯಕ್ರಮವನ್ನ ಪ್ರಭುವಿನ ಮೂರ್ತಿಗೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕವಾಗಿ ಕಾರ್ಯಕ್ರಮವನ್ನು.
ನಂತರ ಕಲಾಭವನದಲ್ಲಿ ಬಸವ ಸಂಸ್ಕೃತಿ ಅಭಿಯಾನದ ಸಮಾರಂಭ ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆಸಲಾಯಿತು. ಬಸವಣ್ಣನ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸುಮಾರು 40ಕ್ಕೂ ಹೆಚ್ಚು ಸ್ವಾಮೀಜಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪ್ರಮುಖ ಸ್ವಾಮೀಜಿಯವರು ಮಾತನಾಡಿ, ವೀರಶೈವರ ಬಗ್ಗೆ ನಮಗೆ ವಿರೋಧ ಇಲ್ಲ. ಅದು ಒಂದು ಲಿಂಗಾಯತ ಧರ್ಮದ ಒಳಪಂಗಡ. ಅವರು ಲಿಂಗಾಯತರು. ಬಸವಣ್ಣ ಹಾಗೂ ವಚನ ಸಾಹಿತ್ಯ ಒಪ್ಪುವವರೆಲ್ಲರೂ ಲಿಂಗಾಯತರು. ಮುಂಬರುವ ಗಣತಿಯಲ್ಲಿ ಮಾತ್ರ ಎಲ್ಲರೂ ಲಿಂಗಾಯತರು ಎಂದು ಬರೆಯಿಸಿರಿ. ಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಉಪ ಪಂಗಡಗಳನ್ನು ಬರೆಯಿಸಿ ಎಂದು ಗದಗಿನ ತೋಂಟದಾರ್ಯ ಮಠದ ಡಾಕ್ಟರ್ ತೋಂಟದ ಸಿದ್ದರಾಮಯ್ಯ ಸ್ವಾಮೀಜಿಗಳು ಹೇಳಿದರು.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣ.
ಹೊಸಪೇಟೆಯ ಸಂಗನಬಸವ ಮಹಾಸ್ವಾಮೀಜಿಯವರು ನನಗೆ ಯಾರೋ ಬರಗುಂಡಿನೋ ಮತ್ತು ಎಡಳ್ಳಿನೋ ಹೇಳಿದ್ದು, ಸಂಗನಬಸವ ಸ್ವಾಮಿಗಳು ಯಾವುದೋ ಲಗ್ನಕ್ಕೂ ಒಂದು ಉದ್ಘಾಟನೆಗೆ, ದೇವಸ್ಥಾನದ ಉದ್ಘಾಟನೆಗೆ ಹೋಗಿದ್ರಂತ. ಎಲ್ಲರ ಕೈಯಾಗ ಅಕ್ಷತೆ ಇದ್ವಂತೆ. ದಾಸೋಹ ತತ್ವದನ್ನು ನಾನು ಸಮಾನತೆ ತತ್ವ ಅನ್ನೋದು ಹೇಗೆ ಅನ್ನಬೇಕು? ಏನು ಮಾನದಂಡ ಏನು? ಬಸವ ಸಂಸ್ಕೃತಿ ಮತ್ತೆ ಮತ್ತೆ ಹೇಳ್ತೀನಿ, ನುಡಿ ಸಂಸ್ಕೃತಿ ಅಲ್ಲವೇ ಅಲ್ಲ. ಅಯ್ಯ, ನಿಮ್ಮ ಶರಣನ್ನು ಆಚರಿಸುವ ನಾವು ಬಸವ ಸಂಸ್ಕೃತಿಯರು. ತಾಂತ್ರಿಕವಾಗಿ ಕೆಲವು ಸಮಾಜಗಳು ನಮ್ಮನ್ನ ನಾನು ಕಳೆ ಕಿತ್ತು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿ ಕಾಯಕ ತತ್ವದನು ಅಂತಂದ್ರೆ ಹೆಂಗ ಹೆಂಗ?
ನಾವು ಬಸವ ಸಂಸ್ಕೃತಿಯರು. ತಾಂತ್ರಿಕವಾಗಿ ಕೆಲವು ಸಮಾಜಗಳು ನಮ್ಮನ್ನು ಬಿಟ್ಟಿರ್ಬೋದು, ತಾತ್ವಿಕವಾಗಿ ಬಿಟ್ಟಿಲ್ಲ, ಬಿಡೋಕ್ ಸಾಧ್ಯ ಇಲ್ಲ. ಶರಣು ಶರಣಾರ್ಥಿ ಅನ್ನೋ ಸಮಾಜ ನಮ್ಮನ್ನು ಬಿಟ್ಟಿದೆಯಾ? ತಾತ್ವಿಕವಾಗಿ ಒಳಗಿದ್ದವ್ರು ಇನ್ನೂ ಬಿಟ್ಟಾರೆ, ಅವ್ರು ಬಿಟ್ಟಿಲ್ಲ. ಒಟ್ಟು ತುಂಬಿದವ್ರಿಗೆ ಊಟ ಹಾಕಿ ದಾಸೋಹ ಸಂಸ್ಕೃತಿ ಅನ್ನೋರು ನಾವು, ಹಸ್ದಂಥವ್ರಿಗೆ ಊಟ ಹಾಕಿ ದಾಸೋಹ ಸಂಸ್ಕೃತಿಯನ್ನು ಬೆಳೆಸೋರು ಅವರು. ಕಾಲಲ್ಲಿ ಹೋಗ್ತಾ ಒಂದು 4 ರೈತರು ಕಳೆ ಕೀಳೋದನ್ನ ನೋಡಿ ನಾನು ಕಳೆ ಕಿತ್ತು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿ ಕಾಯಕ ತತ್ವದನು ಅಂತಂದರೆ ಹೆಂಗ ಹೆಂಗ? ನಾನು ಕಾಯಕ ತತ್ವದನು, ನಾನು ದಾಸೋಹ ತತ್ವದನು, ನಾನು ಸಮಾನತೆ ತತ್ವ ಅನ್ನೋದು ಹೇಗನ್ನಬೇಕು? ಏನು ಮಾನದಂಡ ಏನು? ಬಸವ ಸಂಸ್ಕೃತಿ ಮತ್ತೆ ಮತ್ತೆ ಹೇಳ್ತೀನಿ, ನುಡಿ ಸಂಸ್ಕೃತಿ ಅಲ್ಲವೇ ಅಲ್ಲ. ಅಯ್ಯ, ನಿಮ್ಮ ಶರಣನು ಆಚರಿಸುವ ಆಚರಣೆಯ ಕಂಡು ಕಂಡಿರದನಯ್ಯ. ಇಲ್ಲಿ ಎಲ್ಲಾ ಪರಮ ಪೂಜ್ಯ ಸ್ವಾಮೀಜಿಯವರ ಶ್ರೀಪಾದಂಗಳಲ್ಲಿ ನಾನು ಮತ್ತೆ ನಮಸ್ಕಾರ ಮಾಡ್ಕೊಳ್ತಾ, ಬಸವಣ್ಣವರಿಗೆ ನಾವು ಪುಷ್ಪಾರ್ಚನೆಯನ್ನ ಮಾಡಿದ್ವಿ. ನಮ್ಮ ಗುರುಮಹಾನ್ ಸ್ವಾಮಿಗಳು ಅವ್ರ ಪಾದಗಳಿಗೆ ಪುಷ್ಪಾರ್ಚನೆ ಮಾಡಕತ್ತಿದ್ರು.
ಅಲ್ ಜಜೀರಾ ಅನ್ನುವಂಥ ಚಾನಲ್
ಗಣತಿ ವಿಷಯದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ನಿರ್ಧಾರಕ್ಕೂ ಪಂಚಮಸಾಲಿಯೂ ಯಾವುದೇ ಸಂಬಂಧವಿಲ್ಲ ಎಂದು ಹರಿಹರದ ಪಂಚಮಸಾಲಿ ಪೀಠದ ಜಗದ್ಗುರು ವಚನಾನಂದ ಸ್ವಾಮೀಜಿ ತಿಳಿಸಿದ್ದಾರೆ.
ಅಮೆರಿಕಾದಲ್ಲಿ ಸಮಾಜಕ್ಕೆ ಒಳ್ಳೇದಾಯ್ತು. ಏನು ಒಳ್ಳೇದಾಯ್ತು? ಹಿಂದೂಸ್ತಾನಿ BBC
ಅವರು ನವನಗರದ ತೇಜಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸರ್ಕಾರ ಗಣತಿ ಸಂದರ್ಭದಲ್ಲಿ ಜಾತಿ ಮತ್ತು ಧರ್ಮದ ಕಾಲಮಿನಲ್ಲಿ ಏನನ್ನು ಬರೆಸಬೇಕು ಎನ್ನುವ ಕುರಿತು ಸಮುದಾಯದ ಜಗದ್ಗುರುಗಳು, ಸ್ವಾಮೀಜಿಗಳು ಹಾಗೂ ಮುಖಂಡರೊಂದಿಗೆ ಚರ್ಚಿಸಿ ಸೆಪ್ಟೆಂಬರ್ 17ರಂದು ಅಂತಿಮ ನಿರ್ಧಾರ ಪ್ರಕಟಿಸಲಾಗುವುದೆಂದು ತಿಳಿಸಿದರು.
ಇರುವಂತಹ ಹಿಂದೂ ನಮ್ಮ ಸಮುದಾಯ ಇದಾಗಬೇಕು. ನಾವು ಒಂದು 45
ಗಣತಿ ವಿಷಯದಲ್ಲಿ ಅಂತಿಮ ನಿರ್ಧಾರ ಬರುವ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಕೈಗೊಳ್ಳಲಾಗಿದೆ.
ದೊಡ್ಡ
ಈಗಾಗಲೇ 6 ಜಿಲ್ಲೆಗಳಲ್ಲಿ ಪ್ರವಾಸ ಪೂರ್ಣಗೊಂಡಿದ್ದು, ಮುಂದಿನ ದಿನಮಾನಗಳಲ್ಲಿ ಉಳಿದ ಜಿಲ್ಲೆಯಲ್ಲಿ ಪ್ರವಾಸ ನಡೆಯಲಿದೆ ಎಂದು ಸ್ವಾಮೀಜಿ ತಿಳಿಸಿದರು.
ಮಾಡಿದಾಗ ಈ ಥರ ಯಾರೋ ಆರೋಪ ಮಾಡಿದಾಗ ಶಾಲೆ ಪೀಠಾಧ್ಯಕ್ಷರು ಪಂಚಮಸಾಲಿ ಸಂಘ ಏನಿರ್ತದೆ ಅದೇ ಫೈನಲ್ ಅಂತ ಒಪ್ಕೋಬೇಕು. ಇವಾಗ ಇನ್ನೊಂದು ಯಾವ ತಾಲೂಕಿನಲ್ಲಿ ಯಾರೋ ಒಬ್ರು ಸಭೆ ಮಾಡಿದ್ರು, ಇದನ್ನು ಬರ್ಸ್ರಿ ಅದನ್ನು ಬರ್ಸ್ರಿ, ಅದು ನಮ್ಮ ಸಂಬಂಧ ಇಲ್ಲ. ಅದು ನಮ್ಮದು ಮ್ಯಾಕ್ರೋ ಕಮ್ಯುನಿಟಿ. ಈ ಹೇಳಿಕೆ ಕೂಡ ಅವರೆಲ್ಲ ಮೈಕ್ರೋ ಕಮ್ಯುನಿಟಿ ಅವರು ಅದಾರ. ಈ ಮೈಕ್ರೋ ಕಮ್ಯುನಿಟಿ ಅವರು ನಮ್ಮ ಮ್ಯಾಕ್ರೋ ಕಮ್ಯುನಿಟಿನ ಇಲ್ಲಿವರೆಗೆ ಉಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಮ್ಯಾಕ್ರೋ ಕಮ್ಯುನಿಟಿ ಇರೋದ್ರಿಂದ, ಬಹುದೊಡ್ಡ ಸಮುದಾಯ ಇರೋದ್ರಿಂದ, ಈ ಸಮುದಾಯ ಬಹುದೊಡ್ಡ ಸಮುದಾಯಕ್ಕೆ ಪಂಚಮಸಾಲಿ ಪೀಠಗಳೇ ಧರ್ಮ ಪೀಠಗಳು, ಪಂಚಮಸಾಲಿ ಪೀಠಾಧ್ಯಕ್ಷರೇ ಧರ್ಮಗುರುಗಳು ಅಂತ ಒಪ್ಪಿಕೊಂಡು ನಮ್ಮ ಸಂಘವೇ ನಮ್ಮ ಸುಪ್ರೀಂ ಅಂತ ತಿಳ್ಕೊಂಡು ನಾವೆಲ್ಲ ಹೆಜ್ಜೆ ಇಡಬೇಕಾಗಿದೆ.
ಅನಾರೋಗ್ಯದಿಂದ ಮೃತಪಟ್ಟಿರುವಂತಹ ಯೋಧನ ಪಾರ್ಥಿವ ಶರೀರವನ್ನು ಬಾಗಲಕೋಟೆ ತಾಲೂಕಿನ ಶಿರೂರು ಪಟ್ಟಣಕ್ಕೆ ಆಗಮಿಸಿದಾಗ ಸ್ಥಳೀಯರು ಮೆರವಣಿಗೆ ಮೂಲಕ ಅಂತಿಮ ನಮನ ಸಲ್ಲಿಸಿದರು. ಶಿರೂರು ಪಟ್ಟಣದ ರಮೇಶ್ ಬಾದಾಮಿ ಎಂಬ ಮೃತಪಟ್ಟುವ ಯೋಧ ಜಮ್ಮು ಕಾಶ್ಮೀರದ ಶ್ರೀನಗರದ ಬಿಎಸ್ಎಫ್ನ 80ನೇ ಬಟಾಲಿಯನ್ನಲ್ಲಿ ಕಳೆದ 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದರು. 3 ತಿಂಗಳಿಂದ ಬ್ರೈನ್ ಟ್ಯೂಮರ್ ಆಗಿ ಶ್ರೀನಗರದ ಮಿಲಿಟರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಚಿಕಿತ್ಸೆ ಫಲಿಸದೆ ಸೋಮವಾರ ಮೃತಪಟ್ಟಿರುವಂತಹ ಯೋಧ ರಮೇಶನಿಗೆ ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಅಂತಿಮ ನಮನ ಸಲ್ಲಿಸಲಾಯಿತು.
ಸನ್ಮಾನ್ಯ
ಈ ಸಂದರ್ಭದಲ್ಲಿ ಸಂಸದರಾಗಿರುವಂತಹ PC Gaddigoudar ಹಾಗೂ ವಿಧಾನ ಪರಿಷತ್ತಿನ ಶಾಸಕರಾಗಿರುವಂತಹ PS Pujar ಅವರು ಅಂತಿಮ ದರ್ಶನ ಪಡೆದು ಶ್ರದ್ಧಾಂಜಲಿ ಅರ್ಪಿಸಿದರು.
ವಿಧಾನ ಪರಿಷತ್ ಸದಸ್ಯರಾದ PS Pujar ಸಾಹೇಬರಿಂದ ಸಮಾರಂಭ. ತದನಂತರದಲ್ಲಿ ಬಿಎಸ್ಎಫ್ ಯೋಧರಿಂದ ಸಲಾಮಿ ಶಸ್ತ್ರ ನಡೆಯುತ್ತದೆ.
ಬಾಗಲಕೋಟೆಯ ನಗರದಲ್ಲಿ ಈದ್ ಮಿಲಾದ್ ಹಬ್ಬವು ಮುಸ್ಲಿಂ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸಿದರು. ನವನಗರದ ಅಂಜುಮನ್ ಸಂಸ್ಥೆಯಿಂದ ಪ್ರಾರಂಭವಾದ ಮೆರವಣಿಗೆ ಕಾಳಿದಾಸ ವೃತ್ತ, ಜಿಲ್ಲಾ ಆಸ್ಪತ್ರೆ, ಎಲ್ಐಸಿ ವೃತ್ತದ ಮೂಲಕ ಅಂಬೇಡ್ಕರ್ ಭವನದವರೆಗೆ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಂಜುಮನ್ ಸಂಸ್ಥೆಯ ಮುಖಂಡರು ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಭಾಗವಹಿಸಿ ಈದ್ ಮಿಲಾದಕ್ಕೆ ಮೆರುಗು ತಂದರು.
ಮಾತಾಡ್ರಿ.
ಪದೇ ಪದೇ ಬಾಗಲಕೋಟೆಯಲ್ಲಿ ಹಮಾಸ್ನ ಧ್ವಜ, ಪ್ಯಾಲೆಸ್ತೇನ್ ಧ್ವಜವನ್ನು ಹಾರಿಸುವ ಮುಖಾಂತರ ದೇಶದ್ರೋಹಿ ಕೆಲಸದಲ್ಲಿ ಇಲ್ಲಿ ಜಿಹಾದಿಗಳು ಭಾಗವಹಿಸುತ್ತಿದ್ದಾರೆ. ಹೋದ ಸಾರಿ ಈದ್ ಮಿಲಾದ್ ಹಬ್ಬದಲ್ಲಿ ನವನಗರದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾರಿಸಿದರು. ಅದೇ ಈದ್ ಮಿಲಾದ್ ಹಬ್ಬದಲ್ಲಿ ಪ್ಯಾಲೆಸ್ತಾನಿಯ ಸೈನಿಕನ ಭಾವಚಿತ್ರ ಇರುವ ಟಿಪ್ಪು ಸುಲ್ತಾನ ಜೊತೆ ಕೂಡಿಸಿ ಬ್ಯಾನರ್ ಹಾಕುವ ಮೂಲಕ ದೇಶದ್ರೋಹಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪದೇ ಪದೇ ಹಿಂದೂಗಳ ಭಾವನೆಯನ್ನು ಕೆರಳಿಸುವ ಕೆಲಸ ಈ ಜಿಹಾದಿಗಳು ಪದೇ ಪದೇ ಮಾಡುತ್ತಿದ್ದಾರೆ. ಇದನ್ನು ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳು ಇವ್ರ ಬಗ್ಗೆ ಶಿಸ್ತು ಕ್ರಮ ತಗೊಳ್ಬೇಕು. ಸರ್ಕಾರ ಇವ್ರ ಮೇಲೆ ಕಠಿಣ ಕ್ರಮ ತಗೊಂಡು ಇವ್ರ ಮೇಲೆ ಕೇಸ್ ಹಾಕಬೇಕು. ಅದರ ಪಕ್ಷದಲ್ಲಿ ಮಾಡಿದ್ದೇ ಇದ್ದಲ್ಲಿ ನಾವು ಹಿಂದೂಗಳು ಒಗ್ಗಟ್ಟಾಗಿ ಇದರ ಬಗ್ಗೆ ತೀವ್ರವಾದ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೇವೆ.
ಎಲ್ಲಿ ಹಾಕ್ಯಾರ, ಎಲ್ಲಿ?
ಪಂಕಾ ಮಸೀದ್ ಹತ್ರ, ಬಾಗಲಕೋಟೆ ಪಂಕಾ ಮಸೀದ್ ಹತ್ರ ಹಮಾಸನ ನಾಯಕನ ಭಾವಚಿತ್ರ ಟಿಪ್ಪು ಸುಲ್ತಾನ್ ಜೊತೆ ಕೂಡಿಸಿ ದೇಶದ್ರೋಹಿ ಫೋಟೋನ ಹಾಕಿದ್ದಾರೆ.
ಇಲ್ಲಿ ಬಂದು ಏನು ಮಾಡಿದ್ರಿ?
ಈಗ ಪೊಲೀಸ್ ಅಧಿಕಾರಿಗಳು ನಾವು ಮನವಿ ಮಾಡಿದ್ದೇವೆ. ಅದನ್ನು ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು, ಅವ್ರ ಮೇಲೆ ಕೇಸ್ ಹಾಕು, ಸುಮೋಟೋ ಕೇಸ್ ಹಾಕ್ಬೇಕು ಅಂತ ಅವರು ಒತ್ತಾಯಿಸಿದ್ದೇವೆ. ಅವ್ರ ವಿಶ್ವಾಸ ಮೇಲೆ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ನಾಳೆ ಅನ್ನುವೊಳಗಾಗಿ ಅದರ ಬಗ್ಗೆ ಶಿಸ್ತು ಕ್ರಮ ತಗೋತಂದರೆ ಅವರ ಕ್ರಮವನ್ನು ನೋಡಿ ಮುಂದಿನ ನಾವು ರೂಪುರೇಷೆ ಹಾಕುತ್ತೇವೆ.
ದಿನಾಂಕ 8/9/2025 ನಮ್ಮ ಬಾಗಲಕೋಟೆ ಟೌನಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ ನಡೆಯುವಾಗ ಒಂದು ಅಬ್ಜೆಕ್ಷನೇಬಲ್ ಫ್ಲೆಕ್ಸ್ ಅಂತ ಹಾಕಿದ್ದಾರೆ ಅಂತ ನಿನ್ನೆ ರಾತ್ರಿ ಬಂದು ನಾಗೇಶ್ ಅಂಬಿಗೇರಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಬಾಗಲಕೋಟೆ ಟೌನ್ ಪೊಲೀಸ್ ಸ್ಟೇಷನಲ್ಲಿ. ಈ ಫ್ಲೆಕ್ಸ್ ಗುರುಪ್ರಸಾದ್ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದ್ರು. ಅದರಲ್ಲಿ ಕೆಲವು ಅಬ್ಜೆಕ್ಷನೇಬಲ್ ಕಂಟೆಂಟ್ ಇತ್ತು. ಅದ್ರ ಮೇಲೆ ನಾವು FIR ಮಾಡಿದ್ದೀವಿ. ಇಬ್ಬರು ಜನ ಮೇಲೆ, ಜಾಫರ್ ಹಮನ್ ಸಾಗರ್ ಮತ್ತು ಇಸ್ಮಾಯಿಲ್ ಬಾಗೇವಾಡಿ ಮೇಲೆ ನಾವು FIR ಮಾಡಿದ್ದೀವಿ. Crime number 98/2025 BNS section 353 sub clause 2 ಅಲ್ಲಿ ನಾವು FIR ಮಾಡಿದ್ದೀವಿ. ಈಗಾಗಲೇ ನಾವು CCTV verify ಮಾಡ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದರು ಎಲ್ಲರಿಗೆ ನಾವು ಈ ಕೇಸಲ್ಲಿ ಮತ್ತು ಇನ್ವೆಸ್ಟಿಗೇಷನಲ್ಲಿ ಈ ಕೇಸಲ್ಲಿ ಸೇರಿಸ್ತಾ ಇದ್ದೀವಿ. ನನಗೆ ಏನು ರಿಕ್ವೆಸ್ಟ್ ಇದೆ ಬಾಗಲಕೋಟೆ ಪಬ್ಲಿಕ್ ಕಡೆಯಿಂದ, ಇದು ನಾವು ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ತುಂಬ ಶಾಂತವಾಗಿ ಮುಗಿಸಿದ್ದೀವಿ. ಈ ಇಶ್ಯೂಗೆ ದೊಡ್ಡ ಮಾಡೋದು ಬೇಡ. ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಖಂಡಿತ ಅವ್ರ ಮೇಲೆ ನಾವು ಕಾನೂನು ಪ್ರಕಾರ ಏನು ಆ್ಯಕ್ಷನ್ ಆಗುತ್ತೆ ಆ್ಯಕ್ಷನ್ ತಗೋತಾ ಇದ್ದೀವಿ. Thank you.
ಉಪಮುಖ್ಯಮಂತ್ರಿ DK Shivakumar ಅವರು ವಕೀಲರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ನ್ಯಾಯವಾದಿಗಳ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ನವನಗರದ ನ್ಯಾಯಾಲಯದ ಆವರಣದಿಂದ ಜಿಲ್ಲಾಡಳಿತ ಭವನದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಡಿಸಿಎಂ ಡಿಕೆಶಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 6ರಂದು ಬಾಗಿನ ಅರ್ಪಿಸಲು ಆಲ್ಮಟ್ಟಿಗೆ ಬಂದಾಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂತ್ರಸ್ತರ ರೈತರಿಗೆ ಪರಿಹಾರಧನ ವಿಚಾರದಲ್ಲಿ ವಕೀಲರು ದಾರಿ ತಪ್ಪಿಸುತ್ತಿದ್ದಾರೆ ಎಂಬ ಹೇಳಿಕೆ ನೀಡಿದ್ದರು. ಇದನ್ನು ಖಂಡಿಸಿದ ವಕೀಲರು ರಾಜ್ಯಪಾಲರು ಅವರ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಕ್ಷಮೆ ಯಾಚನೆ ಮಾಡಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ವಕೀಲರು ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಸಂಘದ ಕಾರ್ಯಕಾರಿ ಮಂಡಳಿ ತುರ್ತು ಸಭೆಯಲ್ಲಿ ನಾವು ಸಂಘದ ಅಧ್ಯಕ್ಷರಾಗಿ ಅಧ್ಯಕ್ಷತೆಯಲ್ಲಿ ನಡೆಸಿದ ಸದರಿ ಸಭೆಯಲ್ಲಿ ದಿನಾಂಕ 6/9/2025ರಂದು ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು, ಕರ್ನಾಟಕ ಸರ್ಕಾರ ಡಿ.ಕೆ. ಶಿವಕುಮಾರ್ ಇವರು ಆಲ್ಮಟ್ಟಿ ಕೃಷ್ಣಾ ನದಿಗೆ ಬಾಗಿನ ಅರ್ಪಿಸಲು ಬಂದಾಗ ವಕೀಲರ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡಿದ್ದು, ಅವರ ಹಗುರವಾದ ಮಾತು ಅಂದರೆ ರೈತರಿಗೆ ಪರಿಹಾರದ ವಿಷಯವಾಗಿ ಮಾತನಾಡುತ್ತಾ ಸುಮಾರು 20,000 ರೈತರು ಪರಿಹಾರ ವಿಚಾರವಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಅನೇಕ ವಕೀಲರು ರೈತರನ್ನು ತಪ್ಪು ದಾರಿಗೆ ಎಳೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು, ಇದರಿಂದ ಯಾರಿಗೂ ಸಹ ಅನುಕೂಲವಾಗುವುದಿಲ್ಲ ಎನ್ನುವುದನ್ನು ರೈತರು ಅರಿಯಬೇಕೆಂದು ಹೇಳಿದ್ದಾರೆ. ಇದರಿಂದ ವಕೀಲರ ಸಮುದಾಯದ ಕುರಿತು ಮಾತನಾಡಿದ್ದ ಅವರು ಪತ್ರಿಕಾ ಹೇಳಿಕೆಯಲ್ಲೂ ನೀಡಿದ್ದಾರೆ. ಇಡೀ ವಕೀಲರ ಸಮುದಾಯಕ್ಕೆ ನೋವು ಉಂಟಾಗಿರುವುದರಿಂದ ಮತ್ತು ವಕೀಲರ ಗೌರವ.
ಮಾನ್ಯ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಮೊನ್ನೆ ಕೃಷ್ಣಗೆ ಬಾಗಿನ ಅರ್ಪಿಸಲು ಬಂದಾಗ ವಕೀಲರ ಸಮುದಾಯಕ್ಕೆ ಅವಹೇಳನಕಾರಿ ಆಗುವಂತಹ ಮಾತನಾಡಿದ್ದರಿಂದ ನಾವು ಎಲ್ಲ ಬಾಗಲಕೋಟೆ ವಕೀಲರ ಸಮಸ್ತ ಸಂಘದ ಸದಸ್ಯರು ಇವತ್ತು ಪ್ರತಿಭಟನೆ ನಡೆಸಿ ಕೋರ್ಟ್ ಕಲಾಪಗಳಿಂದ ಹೊರಗುಳಿದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬಾಗಲಕೋಟೆಯವರಿಗೆ ಮನವಿ ಪತ್ರವನ್ನು ಕೊಟ್ಟಿರ್ತೇವೆ. ಆ ಮೂಲಕ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರಿಗೆ ಒತ್ತಾಯಿಸುವುದೇನೆಂದರೆ ಶೀಘ್ರ ಈ ಸಂಬಂಧಿ ಕ್ರಮ ತೆಗೆದುಕೊಳ್ಳಲು ವಿನಂತಿಸಿಕೊಂಡಿರುತ್ತೇವೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ವಕೀಲರ ಸಮೂಹಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ, ಕೆಲವರು ಇದನ್ನು ತಿರುಚಿ ರಾಜಕೀಯ ಮಾಡುವ ಹುನ್ನಾರ ನಡೆಸಿದ್ದಾರೆ ಎಂದು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿರುವಂತಹ ಚಂದ್ರಶೇಖರ್ ರಾಠೋಡ್ ಆರೋಪಿಸಿದ್ದಾರೆ.
ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಆಗಮಿಸಿದ ಕಾಂಗ್ರೆಸ್ನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶ,
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಆಲ್ಮಟ್ಟಿ ಜಲಾಶಯದ ಬಾಗಿನ ಅರ್ಪಿಸಲು ಬಂದಾಗ ಮುಳುಗಡೆ ಸಂತ್ರಸ್ತರ ಜಮೀನು ಪರಿಹಾರ ನೀಡಿಕೆ ವಿಷಯವಾಗಿ ಮಾತನಾಡುವಾಗ ವಕೀಲರು ನಿಮ್ಮನ್ನು ದಾರಿ ತಪ್ಪಿಸಬಹುದು ಎನ್ನುವ ಮಾತನಾಡಿದ್ದಾರೆ ಹೊರತು ಅವಮಾನಕರಾಗಿರುವಂತಹ ರೀತಿಯಲ್ಲಿ ಯಾವುದೇ ಮಾತನಾಡಿಲ್ಲ ಎಂದು ಚಂದ್ರಶೇಖರ್ ರಾಠೋಡ್ ಸ್ಪಷ್ಟನೆ ನೀಡಿದ್ದಾರೆ.
ಮೊನ್ನೆ ದಿನಾಂಕ 6/9/2025 ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಆಲಮಟ್ಟಿ ಅಣೆಕಟ್ಟಿಗೆ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ಬಂದಾಗ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ NB Gasti, Ramesh Badnur, Tippanna DK ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಏನು ವಕೀಲರ ಸಮುದಾಯಕ್ಕೆ ಮುಖ್ಯಮಂತ್ರಿಗಳು ಅವಮಾನ ಮಾಡಿದ್ದಾರೆ ಅಂತೇಳಿ ಬೇರೆ ಬೇರೆ ವಕೀಲರ.
ಆ ರೀತಿಯಾಗಿರ್ತಕ್ಕಂಥ ಯಾವುದೇ ಉದ್ದೇಶ ಅವ್ರಿಗೆ ಇರಲಿಲ್ಲ. ಮಾತಿನ ಭರಾಟೆಯಲ್ಲಿ ಹಾಗೆ ಹೇಳಿದ್ದಾರೆ. ಅದನ್ನ ಕೆಲವು ಜನ ಅದನ್ನ ಸ್ಲಿಪ್ ಆಫ್ ಟಂಗ್ ನಿಂದ ಬಂದಿರತಕ್ಕಂಥ ಮಾತನ್ನ ರಾಜಕೀಯ ಉದ್ದೇಶಕ್ಕೋಸ್ಕರ ಕೆಲವು ಜನ ಅದನ್ನ ಬಳಕೆ ಮಾಡ್ಕೊಳ್ತಿದ್ದಾರೆ. ಆ ರೀತಿಯಾಗಿ ಇರ್ತಕ್ಕಂಥ ಯಾವುದೇ ಉದ್ದೇಶ ಸರ್ಕಾರಕ್ಕಾಗ್ಲಿ ಅಥವಾ ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೆ ಆಗ್ಲಿ ಅದು ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸುವಂತ ನಿಟ್ಟಿನಲ್ಲಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಸಿದ್ದೇವೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅವರು ತಮ್ಮ ಮಗನ ಕೂಡ ಒಬ್ಬ ಕಾನೂನು ಪದವೀಧರನಾಗಿ ಅವರು ಓದಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಸಹಜವಾಗಿ ಮಂತ್ರಿಗಳೇ ಇರ್ಲಿ, ಸಾರ್ವಜನಿಕರೇ ಇರ್ಲಿ, ನಮ್ಮ ದೇಶದ ಕಾನೂನನ್ನ ಗೌರವಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನ್ಯಾಯಾಂಗ ಇರ್ಬೋದು ಅಥವಾ ವಕೀಲರ ಸಮುದಾಯ ಇರ್ಬೋದು, ಸಮಾಜದ ಕಣ್ಣಿನ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ವಕೀಲರ ಸಮುದಾಯದ ಬಗ್ಗೆ ಅವರನ್ನ ಅವಮಾನಿಸುವಂತ ಪ್ರಶ್ನೆನೇ ಉದ್ಭವಿಸೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ.
ವಕೀಲರು ಕಾರಣ ಅಲ್ರಿ.
ಅಲ್ಲಲ್ಲ, ವಕೀಲರ ಕಾರಣ ಅಲ್ಲ, ಬಟ್ ಏನಂತ ಹೇಳಿದ್ರೆ ಸರ್ಕಾರದ ಮುಂದೆ ಈಗ ಸವಾಲು ಇರ್ತಕ್ಕಂಥದ್ದೇನು, ಈಗ ಯೋಜನೆಯನ್ನ ಸಾಧ್ಯ ಆದಷ್ಟು ವೇಗ ರೀತಿಯೊಳಗೆ ಈಗಾಗಲೇ ತಮ್ಗೆಲ್ಲ ಗೊತ್ತಿರುವಂತೆ ಸಾಕಷ್ಟು ವಿಳಂಬ ಆಗಿದೆ, ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು.
ಮತ್ತೆ
ಆದ್ರೆ ಯೋಜನೆಯನ್ನ ಪೂರ್ಣಗೊಳಿಸ್ಬೇಕಾದ್ರ ಬಹಳಷ್ಟು ಈಗ ಸುಮಾರು 75,000 ಎಕರೆಯಷ್ಟು ಜಮೀನನ್ನ ಈಗ ಸ್ವಾಧೀನಪಡಿಸ್ಕೊಳ್ಬೇಕು. ಈಗ ನ್ಯಾಯಾಲಯದ ತೀರ್ಪಿನ ಈಗ ಸಹಜವಾಗಿ ಮನುಷ್ಯನ ಆಸೆ ಹೆಂಗಿರುತ್ತಂತ, ನಮ್ಮ ನ್ಯಾಯಾಲಯದೊಳಗೆ ಇಷ್ಟು ದುಡ್ಡು ಬರುತ್ತೆ, ನಾವು ಜನರಲ್ ಅವಾರ್ಡಿಗೆ ನಾವು ಒಪ್ಕೋಬೇಕು ಬೇಡ, ಗೊಂದಲ ಸೃಷ್ಟಿ ಆಗೋದು. ಯಾಕಂದ್ರೆ ಬಹಳಷ್ಟು ಕ್ವಾಂಟಿಟಿ ಆಫ್ ಲ್ಯಾಂಡ್ ಇರೋದ್ರಿಂದ ಬಹುತೇಕ ಜಮೀನನ್ನ ಬಹಳಷ್ಟು ಕ್ವಾಂಟಿಟಿ ಲ್ಯಾಂಡ್ ಅನ್ನ ಈ ಒಂದು ವ್ಯವಸ್ಥೆಗೆ ಒಳಪಡಿಸಿದ್ರೆ ಒಂದೇ ರೀತಿಯ ಒಂದೇ ಏನು ಈಗ ಸದ್ಯಕ್ಕೇನೆ ಬಹುತರವಾಗಿ ಬಹಳಷ್ಟು ಜಮೀನನ್ನ ಒಂದೇ ಇದ್ರೊಳಗೆ ನಾವು ಅದನ್ನ ಸ್ವಾಧೀನಪಡಿಸಿಕೊಂಡು ಯೋಜನೆಯನ್ನ ಏಕಕಾಲಕ್ಕೆ ನಾವು ಅದನ್ನ ಸ್ವಾಧೀನಪಡಿಸ್ಕೊಳ್ಳೋ ಅನ್ನುವಂಥದ್ದು ಸರ್ಕಾರದ ಇದನ್ನು ಕೂಡ ಹೌದು.
ಏಕಕಾಲಕ್ಕೆ
ಹೀಗಾಗಿ ಈಗ ಒಂದು 2-3 ಮೀಟಿಂಗ್ಗಳು ರೈತರ ಜೊತೆಗೆ ಮೀಟಿಂಗ್ಗಳು ಕೂಡ ನಡೆದಿರುವಂತದ್ದನ್ನ ತಾವು ಕೂಡ
ಸಂಧಾನದ ಮೂಲಕ ಮುಗಿಸ್ಬೇಕು ಅಂತ ತಿಳ್ಕೊಂಡಿರೋ ಹತ್ತಾರು ಬಾರಿ ರೈತರ ಸಭೆ ಕರೆದ್ರು.
ಸರ್, 204 ಮಂದಿ ಮಾತಾಡಿದ್ರೆ ಸಂಧಾನ ಅನ್ನೋದು. ನೀವು ಈಗ ಕೇಳ್ರಿ, ನಾನು ಕೇಳ್ತೀನಿ.
ಇಲ್ಲಿವರೆಗೂ ಅಲ್ಲಲ್ರಿ, ಅಲ್ಲಲ್ಲ ರೈತರ ಪ್ರತಿನಿಧಿಗಳ ಅಲ್ಲಲ್ಲ
ನಾನು ಹೊಲ ಹೊಂಟೈತೆ, ನನ್ನ ಹೊಲಕ್ಕೆ ಏನಂತ ಕೇಳ್ತೀನಿ ನಾನು.
ರೈತರ ಪ್ರತಿನಿಧಿಗಳನ್ನ ಕರೆದು ಮಾತಾಡಿದಾರೆ ಅವರು.
ಯಾರು ಪ್ರತಿನಿಧಿ? ನನ್ನ ಪ್ರತಿನಿಧಿ ಎಲ್ಲ ಹೇಳ್ತಾರ್ರಿ.
ಅವರೇ ಅವರು ಮುಳುಗಡೆ ಸಂತ್ರಸ್ತರು, ಅವರೇ ಒಂದು ಪ್ರತಿನಿಧಿಗಳನ್ನ
ಯಾರು ಹೇಳ್ತಾರ?
ಸರ್ ಜನ
ಮಾಡ್ಕೊಂಡು ಅವರು ಹೋದಿರೋ ಉದಾಹರಣೆ ಇದೆ.
ಯಾರು ಈಗ ಕೇಳ್ರಿ, ಮೊನ್ನೆ ಪ್ರತಿಭಟನೆ ಮಾಡಿದಾಗ ರಾಠೋಡರು ತಗೊಂಡ್ಬಂದ್ರು ವಾಪಸ್ಸು 9 ತಿಂಗಳಾತು.
ಫಿಕ್ಸ್ ಮಾಡ್ಲಿಕ್ಕೆ ಹೊರಟಿದೆ. ಆ ರೇಟನ್ನ ರೈತರು ಒಪ್ಕೊಂಡ್ರೆ ಮಾತ್ರ.
ಯಾರು ಕೇಳ್ರಿ?
ಅಲ್ಲಲ್ಲ ಅಲ್ಲಲ್ಲ,
ರೈತರು ಯಾರು ಕೇಳಿರಿ?
ಸರ್ ಸಭೆ ಕರೆದಾರಲ್ರಿ, ಮೇಲಿನ ಮೇಲೆ ಬೆಂಗಳೂರಾಗ ಸಭೆ ಕರೆದಾರಲ್ರಿ ಉಪಮುಖ್ಯಮಂತ್ರಿಗಳು.
ಯಾರು ಕರೀತಾರ ಸರ್? ಏ ಯಾಕೆ ಉಪಮುಖ್ಯಮಂತ್ರಿಗಳಿಗೆ
ಸಭೆ ಕರೆದು ಸರ ಜನಪ್ರತಿನಿಧಿಗಳನ್ನ ಕರೆದು, ಜಿಲ್ಲೆಯ ಜನಪ್ರತಿನಿಧಿಗಳನ್ನ ಕರೆದ ಸಭೆ ಮಾಡ್ಯಾರ ಅವರು. ಗೌಪ್ಯವಾಗಿ ಏನ್ ಮಾಡಿಲ್ಲ.
ಸರ್ ಕೇಳ್ರಿ,
ಜಿಲ್ಲೆಯ ಸರ್ ಒಂದ್ ನಿಮಿಷ ನಾ ಹೇಳ್ತೀನಿ
ಈ ಲಕ್ಷಾಂತರ ಜನ ಹೆಂಗ್ ಕರೆಯಕ್ ಸಾಧ್ಯ?
ನಾನು ಹೇಳೋದು ಕೇಳ್ರಿ, ನನ್ನ ಜಾಗ
ಅಂದ್ರ ಎಲ್ಲರೂ ಕೂಡಿ ಆರಿಸಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಇರ್ತಾನ.
ನನ್ನ ಹೊಲ ಮನೆ ಕೆಲಸ
ಅವ ಜನಪ್ರತಿನಿಧಿ ತಮ್ಮ ಹಕ್ಕನ್ನ ಅಂದ್ರ ತನ್ನ ಜನರ ಹಕ್ಕನ್ನ ಕಾಯ್ತಕ್ಕಂಥದ್ದು ಕೆಲಸವನ್ನ ನಮ್ಮ ಶಾಸಕರು, ನಮ್ಮ ಜಿಲ್ಲೆಯವರು ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಹಂಗ್ ಮಾಡಿದ ಯೋಜನೆ ಮುಗಿದ್ರೆ 50 ವರ್ಷ ಆಯ್ತು ನಮ್ದು.
ಈಗ ಅದಕ್ಕಂದ್ರೆ ಅದನ್ನ ಮುಗಿಸ್ಬೇಕು.
ಯೋಜನೆ ಮುಗಿಯೋಕೆ ಅವ್ರು ಮಾಡಾರ್ದಕ್ಕೆ ಅವ್ರು ಏನು ಮಾಡದೇ ಇರೋದಕ್ಕೆ ಅವ್ರು ಅವ ಯಾರು ಅಂತ ಹೇಳೋದಕ್ಕೆ ನೀವು ಯಾಕೆ ಬೆಂಗಳೂರಿಗೆ ಕರೀಬೇಕಾ?
ಸರ್ ಈಗ
ನೀವು ಇಲ್ಲಿ ಬರ್ಬಾರ್ದು. ಬಾಗಲಕೋಟೆ ಇದು ಭೂಸ್ವಾಧೀನ ಪರಿಹಾರ ಆಫೀಸ್ ಐತಲ್ಲ, 5 ತಿಂಗಳು ನಿಲ್ಲೋದು.
ರೈತರ ಹಾನಿಯಾದ ಬೆಳೆಗಳಿಗೆ ಸೂಕ್ತ ಪರಿಹಾರಧನ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ರೈತರು ಪ್ರತಿಭಟನೆ ನಡೆಸಿದರು. ಭಾರತೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿ ನಡೆದಿರುವಂತಹ ಈ ಪ್ರತಿಭಟನೆಯಲ್ಲಿ ಬೆಳೆಗಳಿಗೆ ಸೂಕ್ತ ನ್ಯಾಯಯುತವಾದ ಪರಿಹಾರಧನ, ಕೆನಾಲ್ಗಳಿಗೆ ನೀರು ಹರಿಸುವುದು, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಕಾಮಗಾರಿ ಪೂರ್ಣಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ರಾಜ್ಯದ ಪದವಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಗೊಂದಲದ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ವಿದ್ಯಾರ್ಥಿಗಳ ಸಂಘಟನೆಯಿಂದ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಲಾಯಿತು. ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ ಉನ್ನತ ಶಿಕ್ಷಣ ಸಚಿವರಿಗೆ ಸಲ್ಲಿಸಲಾಯಿತು. ತಮ್ಮ ಬೇಡಿಕೆಯನ್ನು ಈಡೇರಿಸದೇ ಇದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಬಂದಿರ್ತೇವೆ. ನಮ್ಮ ವಿದ್ಯಾರ್ಥಿಗಳಿಗೆ ಈಗ ಶಿಕ್ಷಣದ ಕೊರತೆ ಆಗ್ತದೆ. ಹೆಚ್ಚುವರಿ ಶಿಕ್ಷಣ ಇಲ್ಲ ಸರ್, ಇಲ್ರಿ ಇಲ್ಲಿ. ಈಗ ನಾವು ದಿವಸ 30-40 ಕಿಲೋಮೀಟರ್ ದೂರಿಂದ ಬರ್ತೀವಿ. ಇಲ್ಲಿ ಬಂದ ಬರೀ ಒಂದ್ ಕ್ಲಾಸ್ ಎರಡ್ ಕ್ಲಾಸ್ ಕುಂದ್ರೋದಾಗಿದೆ. ಸರಿಯಾದ ರೀತಿ ನಮ್ ಶಿಕ್ಷಣ ದೊರೆತಾ ಇಲ್ಲ. ದಿವಸ ಬೆಳಿಗ್ಗೆ 7:30 ಅಂದ್ರೆ ನಾವು ಬಸ್ ಅಲ್ಲಿ ಬಸ್ ಸರಿಯಾಗಿಲ್ಲ ನಮ್ಗೆ. ಅದರಲ್ಲಿ ಗೊಂದಲದಲ್ಲಿ ಜಲ್ದಿ ಜಲ್ದಿ ಬೇಗ ಬಂದ್ರೆ ಇಲ್ಲಿ ಕ್ಲಾಸ್ ಸರಿಯಾಗಿ ನಡೀತಾ ಇಲ್ಲ. ಹಾಗಾಗಿ ನಮ್ಮ ಇದು ಹೋರಾಟ.
ಎಷ್ಟು ಜನ ಟೀಚರ್? ಇಲ್ಲಿ ನಮ್ ಸ್ಟಾಫ್ ಎಲ್ಲ ಒಂದ್ 80ರಿಂದ 90 ಜನ ಐತೆ ಸರ್. ನಮ್ದು ಕಾಲೇಜ್ ಸ್ಟೂಡೆಂಟ್ 3000 ಜನ ಐತೆ ಸರ್. ಆದ್ರ ನಮ್ಗ ದಿನ ಶಿಕ್ಷಣದ ಕೊರತೆ ಆಗತ್ತೆ ಸರ್.
ಹೆಚ್ಚುವರಿ ಶಿಕ್ಷಕರಿಲ್ಲ ಸರ್.
ಮುಂಜಾನೆ 7:30 ಬರೋದು ಎಲ್ಲ ನಾವ್ ಮತ್ತೀಗ ಹೆಚ್ಚುವರಿ ಶಿಕ್ಷಕರು ಪಾಠ ಮಾಡಕ್ಕಿಲ್ಲ ಸರ್. ಒಂದೊಂದು ಕ್ಲಾಸ್ ನಡೀತಾರೆ.
ಒಂದೊಂದ್ ದಿನ ಒಂದೇ ಕ್ಲಾಸ್ ನಡೀತಾರೆ. ನಾವು ಬರೋದು ಮತ್ತೆ ಬಸ್ ಹೋಗೋದು ಇದಾಗಿದೆ ಸರ್ ದಿವಸ. ಅದು ಬಸ್ಸು ಸಹ ಸರಿಯಾದ ರೀತಿಯ ಟೈಮಿಂಗ್ ಇಲ್ರಿ ನಮ್ಗೆ. 34 ಕಿಲೋಮೀಟರ್ ದೂರಿಂದ ಬರ್ತೀವಿ ನಾವು ಶಿಕ್ಷಣ ಯಾಕ್ರಿ ಗೌರ್ಮೆಂಟ್ ಕಾಲೇಜ್ನಾಗ ಚಲೋ ಶಿಕ್ಷಣ ಕೊಡ್ತಾರಂತೆ ದೂರಿಂದ ಬಂದಿರಿ ಕಲಿಯಾಕ. ಬರೀ ಒಂದ್ ಕ್ಲಾಸ್ ಎರಡ್ ಕ್ಲಾಸ್ ನಡೆಯತ್ತಾರ ದಿವಸ. ಇದೇ ದಿನ ಭರ್ತಿ ಆಗೋದು. ಇದಕ್ಕಾಗಿ ನಮ್ಮ ಹೋರಾಟ. ನಮ್ಮ ಹೆಸರು ಮಂಜು ಮೋಟಿ ಅಂತ.
ನನ್ನ ಹೆಸರು ಲಕ್ಷ್ಮೀ ಶ್ರೀಕಾಂತ್ ಚೌಹಾಣ್ ಅಂತ. ನಾವು ಓದ್ತಿರೋದು ವಿದ್ಯಾಮಂದಿರ ಫಸ್ಟ್ ಗ್ರೇಡ್ ಕಾಲೇಜ್ ಬಾಗಲಕೋಟಿಂದ. ನಾವು ನಮ್ದು ಏನ್ ಪ್ರಾಬ್ಲಮ್ ಇದೆ ಅಂದ್ರೆ ನಮ್ಗೆ ಶಿಕ್ಷಕರ ಪ್ರಾಬ್ಲಮ್ ಇದೆ. Because ನಮ್ದಿರೋದು 8 ಗೆಸ್ಟ್ ಲೆಕ್ಚರ್ಸ್, ಬಟ್ ಅವ್ರು ಯಾರು ಸರಿಯಾಗಿ ಬರ್ತಿಲ್ಲ. ನಮಗ್ ಕ್ಲಾಸಸ್ ಸರಿಯಾಗಿ ನಡೀತಿಲ್ಲ. ನಾವ್ ಬರೋದು ಅಷ್ಟ್ ದೂರಿಂದ, ಆದ್ರೆ ಒಂದೊಂದ್ ಕ್ಲಾಸ್ ಟೂ ಟೂ ಕ್ಲಾಸ್ ಅಷ್ಟೇ ಕುಂದ್ರೋದು. ಆಮೇಲೆ ಬಸ್ ಹೊತ್ ಮನೆಗ್ ಹೋಗ್ಬಿಡೋದು. ಮನೆಗ್ ಹೋಗಿ ಫೋನ್ ನೋಡೋದೇ ಅಷ್ಟ ಆಗ್ತಿದೆ ನಮ್ಗೆ. ಯಾವತ್ತೂ ಅದ್ ಪ್ರಯಾರಿಟಿ ಸಿಗ್ತಾನೆ ಇಲ್ದ ಸರ್ಕಾರ ತುಂಬಾ ಕೇರ್ಲೆಸ್ ಆಗಿ ನಮ್ ಜೊತೆ ಬಿಹೇವ್ ಮಾಡ್ತಿದೆ. ಸೊ ಪ್ಲೀಸ್ ನಾವು ರಿಕ್ವೆಸ್ಟ್ ಏನ್ ಮಾಡ್ತಿದೀವಿ ಅಂತಂದ್ರೆ ನಮ್ಗೆ ಸರಿಯಾಗಿ ಗೆಸ್ಟ್ ಲೆಕ್ಚರ್ ನ ಕಳ್ಸಿ ನಮ್ ವಿದ್ಯಾ ಮುಂದುವರಿಸ್ಬೇಕಂತ ನಿಮ್ಮಲ್ಲಿ ದಯವಿಟ್ಟು ವಿನಂತಿ ಮಾಡ್ಕೋತೀವಿ ಸರ್.